ಕೂಡಲೇ ಬೆಂಬಲ ಬೆಲೆಯಲ್ಲಿ ಶೇಂಗಾ ಖರೀದಿಗೆ ರೈತರ ಒತ್ತಾಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ವಿವಿಧೆಡೆ ಶೇಂಗಾ ಬೆಲೆ ಕುಸಿತದಿಂದ ರೈತರು ಹೈರಾಣಾಗಿದ್ದಾರೆ. ಸರ್ಕಾರ ಶೇಂಗಾ ಬೆಲೆಗೆ ಕಳೆದ ನವೆಂಬರ್ ಇಪ್ಪತ್ನಾಲ್ಕರಂದೇ ಆರು ಸಾವಿರದ ಏಳುನೂರ ಎಂಬತ್ಮೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿತ್ತು. ಆದರೆ ಇಲ್ಲಿಯವರೆಗೂ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಶೇಂಗಾ ಖರೀದಿ ಕೇಂದ್ರಗಳು ಪ್ರಾರಂಭವಾಗಿಲ್ಲ. ಸಾಕಷ್ಟು ಸಾಲ ಸೂಲ ಮಾಡಿ ಕಷ್ಟಪಟ್ಟು ಬೆಳೆದ ಶೇಂಗಾ ಬೆಳೆಗೆ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರದ ನೂರರಿಂದ ನಾಲ್ಕು ಸಾವಿರದ ಇನ್ನೂರು ಬೆಲೆ ಇದೆ. ಬೆಳೆ ಬೆಳೆಯಲು ಮಾಡಿದ ಖರ್ಚು ಸಹಿತ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ರೈತರು ಸಾಕಷ್ಟು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಈಗಲಾದರೂ ತಕ್ಷಣವೇ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ಕೃಷಿ ಸಮಾಜ ನವದೆಹಲಿ ಲಕ್ಷ್ಮೇಶ್ವರ ತಾಲೂಕಾ ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿಯವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. Veeranna Hadapad, N K S T V four, Lakshmeshwar.
ಇದೇ ಸಣ್ಣ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂಗಾರು ಹಂತದಲ್ಲಿ ಗೆಜಿ ಶೇಂಗಾ ಮತ್ತು ಬಳೆ ಶೇಂಗಾನ ನಮ್ಮ ಭಾಗದಾಗ ಬರ್ತಕ್ಕಂಥ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕಿನ ಮತ್ತು ಮುಂಡ್ರುಗಿ ಮತ್ತು ಗದಗ ತಾಲೂಕು, ಹೀಗೆ ಗದಗ ಜಿಲ್ಲೆಯಲ್ಲಿ ಸುಮಾರು ಒಂದು ಐದರಿಂದ ಐದು ತಾಲೂಕುಗಳ ಒಂದು ಶೇಂಗಾ ಬೆಳೆಯನ್ನು ಬೆಳೀತಾ ಇದ್ದೇವೆ. ಆ ಬೆಳೆದಂಥ ಬೆಳೆ ಇವತ್ತು ಕಟಾವಾಗಿ ಇವತ್ತು ನಾವು ಮನೆಯಲ್ಲಿ ಮತ್ತು ಕಣದಲ್ಲಿ ಸಹಿತ ನಮ್ಮ ಮಾಲ್ಗಳು ಇದ್ದು ಬೆಳೆ ಇದ್ದು, ಆದ್ರೆ ದಿಢೀರ್ನೆ ಇರ್ತಕ್ಕಂಥ ಇವತ್ತೆಲ್ಲ ಮಾರುಕಟ್ಟೆಯು ಸಹಿತ ಒಂದು ಬೆಲೆ ಕುಸಿತದಿಂದ ರೈತರಿಗೆ ಭಾಳ ಒಂದು ಅಪಾರವಾದ ನಷ್ಟ ಆಗ್ತಾ ಇದೆ. ಆ ನಷ್ಟ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇವತ್ತು ಆರು ಸಾವಿರದ ಏಳ್ನೂರು ಏಳು ಸಾವಿರ ಅಂತ ಇದ್ದಂಥ ಒಂದು ಆ ಒಂದು ಬೆಲೆ ಈಗ ತಕ್ಷಣವಾಗಿ ನಾಲ್ಕು ಸಾವಿರದ ಎರಡುನೂರು ನಾಲ್ಕು ಸಾವಿರದ ಮುನ್ನೂರು ಲೆವೆಲ್ ಬಂದಿದೆ. ಮತ್ತು ಕನಿಷ್ಠ ಒಂದು ಬೆಲೆ ಅಂತಂದ್ರೆ ಮೂರು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರದ ಗರಿಷ್ಠ ಮಟ್ಟಕ್ಕೆ ಅಂದ್ರೆ ಮೂರು ಸಾವಿರದ ನಾಲ್ಕು ಸಾವಿರದ ಎರಡುನೂರು ಮಟ್ಟ ಬಂದಿದೆ. ಹೀಗಾದ್ರೆ ರೈತನ ಬದುಕು ಇವತ್ತು ಆಳಿನ ಖರ್ಚು, ಒಂದು ಕಾರ್ಮಿಕರ ಖರ್ಚು ಒಬ್ಬ ವ್ಯಕ್ತಿಗೆ ಸುಮಾರು ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ನಾವು ಪ್ರತಿದಿನಕ್ಕೆ ನಾವು ಒಂದು ವ್ಯಕ್ತಿಗೆ ಕೊಡಬೇಕು. ಆದ್ರೆ ಮುನ್ನೂರಿಂದ ನಾಲ್ಕುನೂರು.